ಹೀಗೆ ಬ್ಲೌಸ್ ಕಟ್ ಮಾಡ್ತೀನಿ ಅಂತ ಫ್ಯಾಬ್ರಿಕ್ ತಂದು ತೋರಿಸಿದ್ದೆ ನೋಡಿ. ಇವಾಗೆಲ್ಲ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಫಸ್ಟ್ ಟೈಮ್ ನಾನು ಈ ರೀತಿ ಸಾಫ್ಟ್ ಮಟೀರಿಯಲ್ ಅಂದರೆ ಜಾರ್ಜೆಟ್ ಮಟೀರಿಯಲ್ ಎಲ್ಲ ಸ್ಟಿಚ್ ಮಾಡ್ತಾ ಇರುವಂಥದ್ದು. ಸ್ವಲ್ಪ ಗಟ್ಟಿ ಇರೋ ಬಟ್ಟೆ ಆದರೆ ಅಥವಾ ಕಾಟನ್ ಬಟ್ಟೆ ಆದರೆ ಆರಾಮವಾಗಿ ಸ್ಟಿಚ್ ಮಾಡಿಬಿಡ್ಬೋದು. ಬಟ್ ಈ ಥರದೆಲ್ಲ ಈ ಥರ ಸಾಫ್ಟಾಗಿರುವಂಥದ್ದು ಈ ಥರ ಎಲ್ಲ ಹೊಲಿಬೇಕಿದ್ರೆ ಸ್ವಲ್ಪ ನೀಟಾಗಿ ಸ್ಟಿಚ್ ಮಾಡಬೇಕಾಗತ್ತೆ, ಇಲ್ಲ ಅಂತಂದರೆ ರಿಂಕಲ್ಸ್ ಎಲ್ಲ ಬಂದುಬಿಡುತ್ತೆ. ಇದು ತುಂಬ ಸಾಫ್ಟ್ ಆಗಿರೋದ್ರಿಂದ ಜಾರಿ ಜಾರಿ ಹೋಗುತ್ತಲ್ವ, ಅದಕ್ಕೋಸ್ಕರ ಹಾಗಾಗಿ ಕಟ್ಟಿಂಗ್ ಎಲ್ಲ ಮಾಡಿಟ್ಕೊಂಡಿದ್ದೀನಿ. ಒಂದಿಷ್ಟು ಫ್ಯಾಬ್ರಿಕ್ ಎಲ್ಲ ಜಾಸ್ತಿ ಉಳೀತು. ಅವ್ರ ಹತ್ರ ನಾನು 1 ಮೀಟ್ರ್ ಕೇಳಿದ್ದೆ, ಇನ್ನೂ ಕಮ್ಮಿ ಕೊಡಲ್ಲ ಅಂತಂದರು. ಆಮೇಲೆ 1 ಮೀಟರು ಪ್ಲಸ್ 10 ಮೀಟರ್ಸ್ ಇತ್ತು ಅವ್ರ ಹತ್ರ. ಸೊ ಅದನ್ನು ಸೇರಿಸೇ ಕೊಟ್ಟರು. 10 ಮೀಟರ್ಸ್ಗೆ ಎಕ್ಸ್ಟ್ರಾ ನಾನು ಪೇ ಮಾಡಲಿಲ್ಲ, ಬಟ್ 1 ಮೀಟ್ರ್ ತೊಗೋಬೇಕು ಅಂತ ಹೇಳಿದ್ದಕ್ಕೆ ತೊಗೊಂಡೆ. ಸುಮಾರು ಬಟ್ಟೆ ಹೆಚ್ಚಿದೆ, ಇದನ್ನು ನೋಡಬೇಕು ಏನು ಮಾಡೋದು ಅಂತ ಕೇಳ್ತೀನಿ ನನ್ನ ನಾದಿನಿ ಹತ್ರ. ಅವಳು ಚೂಡಿದಾರೆಲ್ಲ ಹೊಲಿತಾಳೆ ಚಿಕ್ಕ ಮಕ್ಕಳಿಗೆ. ಸೊ ನನ್ನ ಮಗಳಿಗೆ ಇದು ಬರುತ್ತಾ ಏನೋ ಅಂತ ಕೇಳ್ತೀನಿ. ಬರುತ್ತೆ, ಸಾಕಾಗತ್ತೆ ಬಟ್ಟೆ ಅಂತಂದರೆ ಒಂದು ಪುಟಾಣಿ ಚೂಡಿ ಟಾಪ್ ಸ್ಟಿಚ್ ಮಾಡ್ತೀನಿ ಇದರಿಂದ. ಇವಿಷ್ಟು ಕಟಿಂಗ್ ಮಾಡ್ಕೊಂಡಿದ್ದೀನಿ. ಸ್ಟಿಚ್ ಆದಮೇಲೆ ಕೂಡ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಮಧ್ಯಾಹ್ನಕ್ಕೆ ಸಾಂಬಾರು ಇದೆ ರಾತ್ರಿ ಮಾಡಿರೋದು, ಹಾಗಾಗಿ ಅದ್ರ ಜೊತೆಗೆ ಬೀಟ್ರೂಟ್ ಬಜ್ಜಿ ಮಾಡ್ತಾಯಿದ್ದೀನಿ. ಬೀಟ್ರೂಟ್ ತುರಿದ್ಬಿಟ್ಟು ಒಗ್ಗರಣೆ ಹಾಕಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಈ ಕಡೆ ತೆಂಗಿನಕಾಯಿಯನ್ನು ರುಬ್ಬಿಟ್ಕೊಂಡಿದ್ದೀನಿ, ಹಾಗೆ ಅದಕ್ಕೆ ಮಜ್ಜಿಗೆ ಕೂಡ ಸೇರಿಸ್ಕೊಂಡಿದ್ದೀನಿ. ಇದು ತಣ್ಣಗಾದ ನಂತರ ಇವೆರಡನ್ನು ಮಿಕ್ಸ್ ಮಾಡಿ ಉಪ್ಪನ್ನು ಮಿಕ್ಸ್ ಮಾಡಿದ್ರೆ ಬೀಟ್ರೂಟ್ ಬಜ್ಜಿ ರೆಡಿ ಆಗುತ್ತೆ. ವೆರಿ ಸಿಂಪಲ್ ಬಟ್ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಇದರ ರೆಸಿಪಿನ ನಾನು ಮುಂಚೆನೇ ಶೇರ್ ಮಾಡಿದ್ದೀನಿ ಡೀಟೇಲಾಗಿ, ಹಾಗಾಗಿ ಮತ್ತೆ ಶೇರ್ ಮಾಡ್ತಾ ಇಲ್ಲ. ಸೊ ಮಧ್ಯಾಹ್ನಕ್ಕೆ ಇದನ್ನು ಮಾಡ್ತಾಯಿದ್ದೀನಿ.
ನನ್ನ ರೈಟ್ ಸೈಡ್ ಕಣ್ಣಿಗೆ ಏನೋ ಆಗಿದೆ, ಶರೆ ಹೇಳೋದಂತ ಅಂತಾರೆ, ಅದೇ ಆಗಿದೆ ಅನ್ಕೋತೀನಿ. ಕಸ ಒಂಥರ ಕಸ ಬಿದ್ದಿರೋ ಥರ ಫುಲ್ ಬೆಳಗ್ಗೆಯಿಂದ ನೀರು ಬರ್ತಾನೆ ಇತ್ತು, ಕಣ್ಣಿಂದ ಸ್ಟಾಪೇ ಆಗ್ತಾ ಇರಲಿಲ್ಲ. ಇವಾಗ ಕಣ್ಣಿಂದ ನೀರು ಬರೋದು ಸ್ಟಾಪ್ ಆಗಿದೆ, ಬಟ್ ಕಣ್ಣು ಒಂಥರ ಕಸ ಬಿದ್ದಾಗ ಯಾವ ರೀತಿ ಫೀಲ್ ಆಗುತ್ತೆ ನೋಡಿ, ಅದೇ ರೀತಿ ಆಗ್ತಾ ಇದೆ. ಹಾಗಾಗಿ ಕೊತ್ತಂಬರಿ ಕಾಳನ್ನು ನೆನೆಸಿ ಇಟ್ಟಿದ್ದೀನಿ. ಅದರ ನೀರನ್ನು ಹಾಕೋದ್ರಿಂದ ಕೂಡ ಇದು ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ. ಹಾಗಾಗಿ ಕೊತ್ತಂಬರಿಯನ್ನು ನೆನೆಸಿ ಇಟ್ಟಿದ್ದೀನಿ, ನೋಡೋಣ ಅದು ಹಾಕಿದ್ಮೇಲೆ ಸರಿ ಆಗುತ್ತೆ ಏನೋ ಅಂತ. ಸಿಕ್ಕಾಪಟ್ಟೆ ಕಣ್ಣೀರು ಬರ್ತಾಯಿದೆ, ಒಂಥರ ಇರಿಟೇಟ್ ಆಗ್ತಾ ಇತ್ತು, ಕಣ್ಣು ಉರಿತಾ ಇತ್ತು. ಅದಕ್ಕೆ ಇವಾಗ ಕೊತ್ತಂಬರಿ ನೀರನ್ನು ನೆನೆಯೋದಕ್ಕೆ ಇಟ್ಟಿದ್ದೀನಿ. ಅದು ನೋಡಬೇಕು ಎಷ್ಟೊತ್ತಿಗೆ ಕಮ್ಮಿ ಆಗುತ್ತೆ ಅಂತ. ತುಂಬ ಕಷ್ಟ ಆಗ್ತಾಯಿದೆ ಬೆಳಿಗ್ಗೆಯಿಂದ ಕಣ್ಣು ಈ ರೀತಿ ಆಗ್ತಾ ಇರೋದು.
ಅದಾದ ನಂತರ ಮತ್ತೆ ನಾನು ರಾತ್ರಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ rice Modak ಮಾಡಿದ್ದೀನಿ. ಆ್ಯಕ್ಚುಲಿ ಇದನ್ನು ನಾನು ಮುಂಚೆ ಯಾವತ್ತೂ ಮಾಡಿರಲಿಲ್ಲ, ನಿನ್ನೆ ಒಂದು ಸಲ ಮಾಡಿದ್ದೆ, ಬಟ್ ಅದರ ಶೂಟ್ ಮಾಡಿರಲಿಲ್ಲ. ನನ್ನ ತಮ್ಮಂದು ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನಕ್ಕೆ ಹೋದಾಗ ಅದೇನೋ ತೆಂಗಿನಕಾಯಿ ಕಟ್ಟಿರ್ತಾರೆ, ಅದರ ಪ್ರಸಾದ ಮಾಡಬೇಕು ಅಂತ ಹೇಳಿದರು. ಅವ್ನು ಇದನ್ನೇ ಮಾಡೋಣ ಅಂತ ಹೇಳಿದ್ದ. ಅದಕ್ಕೆ ನಿನ್ನೆ ಕೂಡ ಮಾಡಿದ್ದೆ, ಬಟ್ ಅದು ಚೆನ್ನಾಗೇ ಬಂತು. ಇವತ್ತು ಕೂಡ ಪ್ರಸಾದಕ್ಕೆ ಮಾಡೋಕ್ಕೆ ಬೇಕಾಗಿತ್ತು, ಹಾಗಾಗಿ ಇದನ್ನು ಸೆಕೆಂಡ್ ಟೈಮ್ ಮಾಡ್ತಾಯಿರೋದು. ತುಂಬ ಚೆನ್ನಾಗಿ ಬಂದಿತ್ತು. ನಾನು ಮುಂಚೆ ಒಂದೊಂದು ಸಲ ತಿಂದು ನೋಡಿದ್ದೆ, ಬಟ್ ಮಾಡಿರಲಿಲ್ಲ. ಫೈನಲಾಗಿ ಚೆನ್ನಾಗೇ ಬಂತು. ಶೇಪ್ ಏನು ಅಷ್ಟೊಂದು ಎಲ್ಲನೂ ಒಂದೇ ಥರ ಬಂದಿಲ್ಲ, ಬಟ್ ಓಕೆ, ಟೇಸ್ಟ್ ಅಂತೂ ಚೆನ್ನಾಗಿತ್ತು. ನನ್ನ ಹತ್ರ ಸ್ಟೀಮರ್ ಏನೂ ಇರಲಿಲ್ಲ, ಈ ರೀತಿ ಇಡ್ಲಿ ಪಾತ್ರೆನಲ್ಲೇ ಬೇಯಿಸಿದೆ ಅದನ್ನು. ಈ ರೀತಿಯಾಗಿ ಆವತ್ತಿನ ದಿನ ಕಳೀತು. ನೆಕ್ಸ್ಟ್ ಡೇ ಮಾರ್ನಿಂಗ್ ಇವಾಗ ನಾನು ಇನ್ನೇನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿತ್ತು, ಪದೇ ಪದೇ ಜಾರ್ ಜಾರ್ ಹೋಗ್ತಾಯಿತ್ತು. ಪಿನ್ಸ್ ಹಾಕ್ಕೊಂಡ್ರೂ ಕೂಡ ತುಂಬ ಜಾರ್ತಾಯಿತ್ತು ಬಟ್ಟೆ. ಸೊ ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಇವಾಗ ಸ್ಟಿಚ್ ಮಾಡ್ತಾಯಿದ್ದೀನಿ. ಮಾಮೂಲಿ ಬ್ಲೌಸ್ ಆದರೆ ಆರಾಮಾಗಿ ಬೇಗ ಬೇಗ ಸ್ಟಿಚ್ ಮಾಡಿಬಿಡ್ಬೋದು. ಈ ರೀತಿ ಜಾರ್ಜೆಟ್ ಮಟೀರಿಯಲ್ಲು ಅಥವಾ ಶಿಫಾನ್ ಮಟೀರಿಯಲ್ ಎಲ್ಲ ಏನಿರುತ್ತೆ ತುಂಬ ಜಾರಿ ಹೋಗುತ್ತೆ, ಬೇಗ ಮಾಡೋಕ್ಕಾಗಲ್ಲ. ನೋಡಿ ಯಾವ ರೀತಿಯಾಗಿ ಫುಲ್ ಲೈನಿಂಗ್ಗೆ ಮತ್ತು ಮೇನ್ ಫ್ಯಾಬ್ರಿಕ್ಗೆ ಈ ರೀತಿ ಪಿನ್ಸ್ ಎಲ್ಲ ಸುತ್ತಲೂ ಹಾಕ್ಕೊಂಡಿದ್ದೀನಿ, ಆದರೂ ಕೂಡ ನನ್ನ ಹತ್ರ ನೀಟಾಗಿ ಮಾಡೋಕ್ಕೆ ಆಗ್ತಾಯಿಲ್ಲ. ಅದಾದ ನಂತರ ಬ್ಯಾಕ್ ಒಂದು ಸ್ಟಿಚ್ ಮಾಡಿ ಹಾಗೇ ಬಿಟ್ಟೆ. ಮತ್ತೆ ಸಂಜೆ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಮತ್ತೇನು ಶೂಟ್ ಮಾಡಲಿಲ್ಲ. ನಿನ್ನೆ ಏನು ಮೋದಕಕ್ಕೆ ಹೊರಗಡೆ ಕವರ್ಗೆ ಏನು ಮಾಡಿದ್ದೆ ಅಕ್ಕಿ ಹಿಟ್ಟದು, ಅದು ಸ್ವಲ್ಪ ಮಿಕ್ಕಿತ್ತು. ಅದಕ್ಕೆ ಇನ್ನೊಂದು ಸ್ವಲ್ಪ ಹಸಿ ಹಿಟ್ಟು ಹಾಕಿ ತರಕಾರಿಗಳನ್ನೆಲ್ಲ ತುಂಬ ಚಿಕ್ಕದಾಗಿ ಕಟ್ ಮಾಡಿ ಹಾಕಿ ಈ ರೀತಿ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಅದು ಬೇಯಿಸಿರೋ ಹಿಟ್ಟಿಗೆ ಸ್ವಲ್ಪ ಹಸಿ ಹಿಟ್ಟು ಸೇರಿಸ್ಕೊಂಡಿದ್ದಕ್ಕೆ ನೀಟಾಗಿ ರೊಟ್ಟಿ ಮಾಡೋದಕ್ಕೆ ಬರ್ತಾಯಿದೆ. ತರಕಾರಿ ಕೂಡ ಇರೋದ್ರಿಂದ ಅಷ್ಟೊಂದು ತೆಳ್ಳಗೆಲ್ಲ ಮಾಡೋಕ್ಕಾಗ್ತಾಯಿಲ್ಲ. ಒಂದು ಲೆವೆಲ್ಗೆ ಚೆನ್ನಾಗೇ ಬಂತು, ತುಂಬ ಸಾಫ್ಟಾಗಿ ಬಂತು ಅದು. ಎಲ್ಲ ಕಂಪ್ಲೀಟಾಗಿ ರೆಡಿ ಆದಮೇಲೆ ನಿಮಗೆ ಕೂಡ ತೋರಿಸ್ತೀನಿ. ಎಲ್ಲ ಚಪಾತಿ ಅಂದರೆ ರೊಟ್ಟಿ ಎಲ್ಲ ಮಾಡಿ ಆದಮೇಲೆ ನೋಡಿ ಇವಾಗ ತೋರಿಸ್ತೀನಿ ನಿಮಗೆ ಎಷ್ಟು ಸಾಫ್ಟಾಗಿ ಬಂದಿದೆ ಅಕ್ಕಿ ರೊಟ್ಟಿ ಅಂತ. ಇದು ಉಬ್ಬೋ ಥರ ಅಕ್ಕಿ ರೊಟ್ಟಿ ಎಲ್ಲ ತರಕಾರಿ ಎಲ್ಲ ಹಾಕಿರೋದ್ರಿಂದ ಅಷ್ಟೊಂದು ಉಬ್ಬೋದು ಇಲ್ಲ, ಬಟ್ ತುಂಬ ಸಾಫ್ಟಾಗಿ ಬಂದಿತ್ತು. ನೋಡಿ ಈ ರೀತಿ ಮಾಡಿದ್ರು ಎಲ್ಲೂ ಕಟ್ಟಾಗ್ತಾಯಿಲ್ಲ, ಇಷ್ಟು ಸಾಫ್ಟಾಗಿ ಬಂದಿತ್ತು. ನಾನು ಬೇಯಿಸಿರೋ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಹಸಿ ಹಿಟ್ಟು ಹಾಕಿ ತರಕಾರಿ ಹಾಕಿ ಚೆನ್ನಾಗಿ ನಾದಿ ಉಂಡೆ ಮಾಡಿಕೊಂಡು ಲಟ್ಸಿ ಸುಟ್ಟಿರುವಂಥದ್ದು ಇದಾಗಿತ್ತು. ರಾತ್ರಿ ಇದು ಮಾಡಿದೆ, ಹಾಗೆಯೇ ಸ್ವಲ್ಪ ಅನ್ನ ಎಲ್ಲನೂ ಕೂಡ ಮಾಡಿದೆ. ಮತ್ತು ನಾನು ಬೆಳಗ್ಗೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಮೂಲಂಗಿ ಪಲ್ಯ ಮಾಡೋದಕ್ಕೆ ನಿನ್ನೆ ರಾತ್ರಿಯೇ ಮೂಲಂಗಿ ಸಿಪ್ಪೆ ಎಲ್ಲ ತೆಗೆದು ಇಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೆ. ಬೈ ಚಾನ್ಸ್ ಬೆಳಗ್ಗೆ ಎದ್ದೇಳೋದು ಲೇಟ್ ಆದರೆ ನಂಗೆ ತುಂಬ ಟೆನ್ಷನ್ ಆಗಿಬಿಡುತ್ತೆ. ಯಾಕೆಂತಂದರೆ ನಾನು ಮಾರ್ನಿಂಗ್ ಪರ್ಸನ್ ಅಂತೂ ಅಲ್ಲವೇ ಅಲ್ಲ, ತುಂಬ ಆರಾಮಾಗೇ ಎದ್ದೇಳ್ತೀನಿ ಯಾವಾಗ್ಲೂ. ಹಾಗಾಗಿ ಒಂದೊಂದು ಸಲ ಲೇಟ್ ಆದರೆ ನಂಗೆ ಕಷ್ಟ ಆಗಿಬಿಡುತ್ತೆ, ಅರ್ಜೆಂಟ್ ಅರ್ಜೆಂಟ್ ಆಗಿಬಿಡುತ್ತೆ. ಅದಕ್ಕೆ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಇದನ್ನು ಚಾಪರಲ್ಲಿ ಹಾಕಿ ನೀಟಾಗಿ ಕಟ್ ಮಾಡಿಕೊಂಡು ಚಪಾತಿ ಹಿಟ್ಟು ಕಲಸಿ ಮಾಡ್ತೀನಿ ಪಲ್ಯವನ್ನು. ಇವಾಗ ನೋಡಿ ಒಂದು ಕಡೆ ಪಲ್ಯ ಕೂಡ ರೆಡಿ ಆಗ್ತಾಯಿದೆ, ಚಪಾತಿ ಹಿಟ್ಟು ಕೂಡ ಆಲ್ರೆಡಿ ಕಲಸಿ ಇಟ್ಟಿದ್ದೀನಿ. ಒಂದು ಕಲಸಿ 15 ನಿಮಿಷ ಆಯಿತು. ಇವಾಗ ಉಂಡೆ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೇನು ಚಪಾತಿ ಕೂಡ ಮಾಡಬೇಕು. ಪಲ್ಯ ಆಗೋಷ್ಟರಲ್ಲಿ ಚಪಾತಿ ಕೂಡ ರೆಡಿ ಮಾಡ್ತೀನಿ. ಇವತ್ತು ಲಂಚ್ ಬಾಕ್ಸ್ಗೂ ಕೂಡ ಇದೇನೆ.
ಚಪಾತಿ ಹಾಗೆ ಮೂಲಂಗಿ ಪಲ್ಯ ಕೂಡ ರೆಡಿ ಆಯಿತು. ಎಲ್ರದ್ದು ತಿಂಡಿ ಆಯಿತು, ಲಂಚ್ ಬಾಕ್ಸ್ಗೆ ಕೂಡ ಪ್ರಿಪೇರು ಆಯಿತು, ಪ್ಯಾಕ್ ಮಾಡೋ ಆಯಿತು. ಇವಾಗ ನಾನು ತಿಂಡಿ ತಿಂತಾಯಿದ್ದೀನಿ. ಟೈಮ್ ಬಂದುಬಿಟ್ಟು 8:10. ಇಷ್ಟೊತ್ತಿಗೆ ಎಲ್ಲನೂ ಮುಗೀತು. ಇನ್ನೇನು ತಿಂಡಿ ತಿಂದು ಬೇರೆ ಕೆಲಸ ಮಾಡಬೇಕು ಅಷ್ಟೇ. ತಿಂಡಿ ಮುಗಿಸ್ಕೊಂಡು ಮತ್ತೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೀನಿ.
ನಮಸ್ಕಾರ ಸ್ನೇಹಿತರೆ, welcome back. ಇವಾಗ ತಿಂಡಿ ಎಲ್ಲ ಆಯಿತು. ಅದಾದ ನಂತರ ಮತ್ತೆ ಇವಾಗ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ತೋರಿಸಿದ್ನಲ್ವ ಒಂದು ಬ್ಲೌಸನ್ನು ಕಟಿಂಗ್ ಮಾಡಿಟ್ಟಿದ್ದೀನಿ ಅಂತ. ಸೊ ಅದನ್ನು ನಿನ್ನೆ ಸ್ವಲ್ಪ ಸ್ಟಿಚಿಂಗ್ ಕೂಡ ಮಾಡಿದೆ. ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಯಾಕಾದರೂ ನಾನೇ ಸ್ಟಿಚ್ ಮಾಡ್ತೀನಿ ಅನ್ನೋ ನಿರ್ಧಾರ ಮಾಡಿದೆ ಅನಿಸ್ತಾ ಇದೆ ನನಗೆ. ಎಷ್ಟು ಜಾರುತ್ತೆ ಅಂದರೆ, ನಾನು ಸ್ಟಿಚಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಇವತ್ತಿನವರೆಗೂ ಯಾವ ಬಟನ್ ಇಷ್ಟೊಂದು ಸಲ ಬಿಚ್ಚಿರಲಿಲ್ಲ. ಇದೊಂದು 4 ಟೈಮ್ಸ್ ಫುಲ್ ಇದನ್ನು ಅಟ್ಯಾಚ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ ನನಗೆ. ಅಂದರೆ ಈ ಲೈನಿಂಗ್ ಮತ್ತು ಇದು ಮೇನ್ ಫ್ಯಾಬ್ರಿಕ್ ಏನಿರುತ್ತೆ ಇದನ್ನು ಅಟ್ಯಾಚ್ 4 ಸಲ ಬಿಚ್ಚಿ ಮತ್ತು ಸ್ಟಿಚ್ ಮಾಡೋದು, ಬಿಚ್ಚೋದು ಸ್ಟಿಚ್ ಮಾಡೋದು, ಈ ರೀತಿ ಎಲ್ಲ ಆಯಿತು. ಸೊ ಫೈನಲಿ ಇವಾಗ ಒಂದು ಲೆವೆಲ್ಗೆ ನೀಟಾಗೆ ಮಾಡಿದ್ದೀನಿ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ನಂದೊಂದು ವೈಟ್ ಸ್ಯಾರಿ ಇತ್ತು. ವೈಟ್ ಸ್ಯಾರಿಗೆ ಗ್ರೀನ್ ಕಲರ್ ಬ್ಲೌಸು, ಅದನ್ನು ಹೊರಗಡೆನೇ ಸ್ಟಿಚ್ ಮಾಡಿಸಿದೆ. ಬಟ್ ಅವ್ರು ಸ್ಟಿಚ್ ಮಾಡಿದ್ದು ಹೀಗೆ ಆಗಿದೆ. ಒಳಗಡೆ ಲೈನಿಂಗ್ ಒಂಚೂರು ಸ್ವಲ್ಪ ಮುದ್ದೆ ಆಗಿದೆ, ಹೊರಗಡೆ ನೀಟಾಗಿ ಕಾಣಿಸ್ತಾ ಇತ್ತು. ನಿಮಗೆ ಕೂಡ ತೋರಿಸಿದ್ದೆ, ಅಷ್ಟೊಂದು ಚೆನ್ನಾಗಿ ಸ್ಟಿಚ್ ಮಾಡಿಲ್ಲ ಅವರು ಅಂತ ಹೇಳಿದ್ದೆ. ಅದು ಆಲ್ಮೋಸ್ಟ್ ಸೇಮ್ ಜಾರ್ಜೆಟ್ ಬಟ್ಟೆನೇ ಆಗಿತ್ತು. ಇದು ಕೂಡ ಜಾರ್ಜೆಟ್ ಬಟ್ಟೆನೇ. ಮೊನ್ನೆ ನಾನು ಹೋಗಿ ತಂದನಲ್ವ, ಅದೇ ಬಟ್ಟೆ ನಿಮ್ಮ ಜೊತೆ ಶೇರ್ ಮಾಡಿದ್ದು. ಅದಕ್ಕೆ ಈ ರೀತಿ ಕಾಪರಲ್ಲಿ ಪೈಪಿಂಗ್ ಕೂಡ ಮಾಡ್ತೀನಿ ಅಂತ ಹೇಳಿದ್ದೆ. ನೋಡಿ, ಈ ರೀತಿ ಪೈಪಿಂಗ್ ಕೂಡ ಮಾಡಿದ್ದೀನಿ. ಫುಲ್ ನೆಕ್ಕೆಲ್ಲ ತುಂಬ ಸಿಂಪಲಾಗಿ ಮಾಡಿದ್ದೀನಿ. ನೆಕ್ಕು ಓನ್ಲಿ ರೌಂಡ್ ರೌಂಡ್ ಎಲ್ಲ ಸ್ವಲ್ಪ ಹಿಂಗೆ ಆ ಥರ ನೆಕ್ ಮಾಡಿದ್ದೀನಿ. ಅದಕ್ಕೆ ಫುಲ್ಲು ಅದು ಕಂಪ್ಲೀಟಾಗಿ ಸ್ಟಿಚ್ ಆದಮೇಲೆ ನಿಮ್ಗೆ ಗೊತ್ತಾಗುತ್ತೆ ಈ ಥರದೊಂದು ಬ್ರಾಡ್ ನೆಕ್ಕು. ಫೈನಲಿ ಇಷ್ಟು ಹೊದ್ದೆ, ಆದರೂ ಗೊತ್ತಿಲ್ಲ ಏನಾಗುತ್ತೆ ಅಂತ. ಸ್ಲೀವ್ಸ್ಗೂ ಅಷ್ಟೇ, ಸ್ಲೀವ್ಸ್ ಕೂಡ ಅಟ್ಯಾಚ್ ಮಾಡಿ ಆಗಿಲ್ಲ ಇನ್ನು. ಸ್ಲೀವ್ಸು ಮತ್ತು ಬ್ಯಾಕ್ ಸೈಡು ನಿನ್ನೆ ಸ್ಟಿಚ್ ಮಾಡಿದೆ, ಫ್ರಂಟೆಲ್ಲ ಇವತ್ತು ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ಲೀವ್ಸ್ಗೂ ಈ ರೀತಿ ಪೈಪಿಂಗ್ ಎಲ್ಲ ಕೊಟ್ಟಿದ್ದೀನಿ. ಇದನ್ನು ಅಟ್ಯಾಚ್ ಮಾಡಬೇಕಿದ್ರು ಅಷ್ಟೇ, ಇಲ್ಲಿ ಮುಂದೆ ಇಲ್ಲಿ ಈ ಕಡೆ ಏನಿರುತ್ತೆ ನೋಡಿ, ಸ್ವಲ್ಪ ಸ್ವಲ್ಪ ಮುದ್ದೆ ಮುದ್ದೆ ಥರ ಅನಿಸುತ್ತೆ. ನಿಮಗೇನಾದರೂ ಇದ್ರ ಬಗ್ಗೆ ಟ್ರಿಕ್ಸ್ ಏನಾದರೂ ಗೊತ್ತಿದ್ದರೆ ನನ್ನ ಜೊತೆ ಕೂಡ ಶೇರ್ ಮಾಡಿ, ನನಗೂ ಹೆಲ್ಪ್ ಆಗುತ್ತೆ. ಈ ರೀತಿ ಜಾರ್ಜೆಟ್ ಬಟ್ಟೆ ಅಥವಾ ಶಿಫಾನ್ ಬಟ್ಟೆಯನ್ನು ಸ್ಟಿಚ್ ಮಾಡುವಾಗ ಹೇಗೆ ಸ್ಟಿಚ್ ಮಾಡೋದು ನೀಟಾಗಿ, ಅದೆಲ್ಲೂ ಸರಿದು ಹೋಗದೆ ಇರೋ ಥರ, ಅಂದರೆ ಎಲ್ಲೂ ಜಾರಿ ಹೋಗದೆ ಇರೋ ಥರ ನೀಟಾಗಿ ಲೈನಿಂಗು ಅದು ಸೇರೋ ಥರ ಅಂತ ಹೇಳಿ ನಾನು ಪಿನ್ಸ್ ಎಲ್ಲ ನಾನು ಅಟ್ಯಾಚ್ ಮಾಡ್ಕೊಂಡಿದ್ದೆ. ಆಲ್ರೆಡಿ ನಿಮ್ಗೆ ತೋರಿಸ್ದೆ ನಿನ್ನೆನೆ. ಎಲ್ಲ ಪಿನ್ಸ್ ಎಲ್ಲ ಹಾಕಿ ಜಾರದೆ ಇರೋ ಥರನೇ ಮಾಡ್ತಾಯಿದ್ದೆ. ಆದರೂ ಕೂಡ ನನಗೆ ಅಷ್ಟು ಸಲ ಆಯಿತು, 4 ಸಲ ಬಿಚ್ಚಿ ಆಮೇಲೆ ಮತ್ತೆ ಎಲ್ಲ ಸ್ಟಿಚ್ ಮಾಡಿಕೊಂಡೆ. ನೋಡಬೇಕು ಫೈನಲ್ಲಾಗಿ ಯಾವ ರೀತಿ ಬರುತ್ತೆ ಔಟ್ಪುಟ್ ಅಂತ. ನೀಟಾಗಿ ಬರಲಿ ಅಂತಲೇ ಅಂದ್ಕೊಂಡೆ.
ಆಮೇಲೆ ಒಂದು ಕಡೆ ನನಗೆ ಸಮಾಧಾನ ಕೂಡ ಇದೆ. ಲಾಸ್ಟ್ ಟೈಮ್ ನಾನು ಹೊರಗಡೆ ಕೊಟ್ಟರು ಅವ್ರು ಹಾಗೆ ಮಾಡಿದ್ದು, ಈ ಸಲ ನಾನೇ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಅವರಷ್ಟೇನು ಸ್ಟಿಚ್ ಮಾಡಿಲ್ಲ, ಅವರಷ್ಟು ಪರ್ಫೆಕ್ಟಾಗಿ ಹೊಲಿಯೋಕ್ಕೂ ನಂಗೆ ಬರಲ್ಲ. ಆದರೂ ಕೂಡ ನಾನೊಂದು 95% ನೀಟಾಗಿ ಸ್ಟಿಚ್ ಮಾಡಿದ್ದೀನಿ ಅಂತ ಅದೊಂದು ಖುಷಿ ಕೂಡ ಇದೆ. ನೋಡೋಣ ಹೇಗಾಗತ್ತೆ ಏನಾಗತ್ತೆ ಅಂತ. ಓಕೆ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನಗೆ ಈ ಥರ ಸ್ಟಿಚಿಂಗ್ ಕೂಡ ಮಾಡಬೇಕು ಇವತ್ತು, ಅದನ್ನು ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸ್ತೀನಿ ಹೇಗೆ ಬಂತು ಬ್ಲೌಸ್ ಏನು ಅಂತ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ನಿಮಗೇನಾದರೂ ಈ ರೀತಿ ಸ್ಟಿಚಿಂಗ್ ಮಾಡೋ ಟ್ರಿಕ್ಸ್ ಗೊತ್ತಿದ್ದರೆ ನನ್ನ ಜೊತೆ ಕೂಡ ಶೇರ್ ಮಾಡಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.